ಬಂದ ಮಾಡಿ ಕೇಳ್ತಾಳ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಲಗತ್ತಿ ಗ್ರಾಮದಲ್ಲಿ ಶ್ರೀ ಗ್ರಾಮ ದೇವತೆ ಜಾತ್ರೆ ಮಹೋತ್ಸವ ಸಂಪನ್ನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು ಮತ್ತು ನವೆಂಬರ್ ಹದಿನಾರರಿಂದ ಇಪ್ಪತ್ನಾಲ್ಕರವರೆಗೆ ಗ್ರಾಮ ದೇವತೆ ಜಾತ್ರೆ ಹಾಗೂ ರಥೋತ್ಸವ ಅದ್ದೂರಿಯಾಗಿ ಜರುಗಿತು ಮತ್ತು ನಲವತ್ತೈದು ದಿವಸದ ನಂತರ ಹೋಮ ಅದ್ದೂರಿಯಾಗಿ ನಡೆಯಿತು. ಹಲಗತ್ತಿ ಗ್ರಾಮದ ಗುರು ಹಿರಿಯರು ಮತ್ತು ಅಕ್ಕ ತಂಗಿಯರು, ತಾಯಂದಿರು ಪಾಲ್ಗೊಂಡಿದ್ದರು. ವರದಿ ಬಿಎಂ ಬಿಸ್ನಾಳ್.
ಭಗವತಿ ದೇವತಾ ಇಚ್ಛಿತೆ ಇಚ್ಛಾ ಮನೋ ದೇವತಾ ಸಂಪೂರ್ಣಕಂ ಭೋಕ್ತಂ ಯದತಾ ಪ್ರತ್ಯತೆ ಭಗವತಿ ದೇತಾ ಪರಮ ಅಗ್ನಿ ದೇತಾಯ ಸ್ವಾಹ ತಮೇವ ಪರಬ್ರಹ್ಮ ಅರ್ಕಂ ಭಕ್ತಂ ಅದ್ಭುತಂ ಪರಮ ಸಂಪೂರ್ಣಿತೆ.
ನೋಡ್ದ ಯಾಡ ಹೇಳಿದ. ಹಾ, ಗುಂಡ್ ಐತ್ ನೋಡ ಹಸರದ ಅದ ಒಂದ ಹಳದಿ ಶಾವಂತಿಗೆ ಹಾಕ್ಯಾನ. ಆ ಚೆಂಡು ಹೂವ ಬಾಯಿ ಎರಡು. ಆ ಲೋಕಯ್ಯ ಸಪ್ಪಂಡ್ಲೆ ಮಾಡ್ಯಾತ ಬಂದ ಮಾಡಿ ಕೇಳ್ತಾಳ.